ನಾವು ಬಂದು ಏನೇನು ಅನ್ಕೊಂತಿದೀವೋ ಪ್ರತಿಯೊಂದು ಕೆಲಸ ಕಾರ್ಯಗಳೆಲ್ಲ ಪ್ರತಿಯೊಂದು ನಡೀತಿದೆ. ಎಲ್ಲ ಕಾರ್ಯಗಳು ತಾಯಿ ಎಲ್ಲ ಮಾಡ್ಕೊಡ್ತಾ ಇದ್ದಾಳೆ. ಗುರುಗಳು ನಮ್ಮ ಮನ್ಸಲ್ಲಿ ಏನು ಅನ್ಕೊಂಡಿರೋ ಗುರುಗಳು ನಮ್ದೇನು ನಾವು ಮನ್ಸಲ್ಲಿ ಅನ್ಕೊಂಡ್ ಬಂದಿದ್ವೋ ಅದನ್ನ ಗುರುಗಳು ನಾವೇನು ಹೇಳಿದಂಗೆ ಗುರುಗಳನ್ನೇ ಎಲ್ಲ ಪ್ರತಿಯೊಂದು ನಿಮ್ಗೆ ಹೀಗಿದೆ, ಈ ಥರ ಆಗಿದೆ, ಈ ಥರ ಮುಂದಕ್ಕೆ ಆಗುತ್ತೆ, ಎಲ್ಲ ಪ್ರತಿಯೊಂದು ವಿಚಾರ ಹಿಂದೆ ನಡೆದಿದ್ದೇನಿದೆಯೋ ಹಿಂದೆದು ಹೇಳಿದ್ದಾರೆ. ಮುಂದೆ ಏನಾಗುತ್ತೆ ಅಂದ್ರೆ ನಾವು ಒಳ್ಳೇದಕ್ಕೆ ಒಂದು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ.
ನಮ್ಮ ಫೆಬ್ರವರಿಯಲ್ಲಿ ನಮಗೆ ಒಂದು ಕೆಲಸ ಆಗುತ್ತೆ ಅಂತ ಜಮೀನು ಬಗ್ಗೆ. ಜಮೀನು ಕರೆಕ್ಟಾಗಿ ಫೆಬ್ರವರಿ ಆಗೋಯ್ತು. ಅಮ್ಮ ಅಮ್ಮನವರು ತುಂಬ ಅನುಗ್ರಹ ಇದೆ ಎಲ್ಲರಿಗೂ, ತುಂಬ ಪವರ್ಫುಲ್ಲು, ತುಂಬ ಪವರು. ಗುರುಗಳು ಬರೆಯೋದು ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಅವರೇ ನಮ್ದು ಏನಿದೆ ಮನಸ್ಸಲ್ಲಿ ಹೇಳ್ಬಿಡ್ತಾರೆ. ಪ್ರಾಬ್ಲಮ್ಮು ಏನು ಏನಕ್ಕೆ ಬಂದಿದೆ ಅನ್ನೋದು ಎಲ್ಲ ಕರೆಕ್ಟಾಗಿ ಹೇಳ್ಬಿಡ್ತಾರೆ.
ಜಗದಾದಿ ಶಕ್ತಿಯೇ ಚೌಡಾಂಬೆ, ವಿದ್ಯಾ ಚೌಡೇಶ್ವರಿ ಜಗದಾಂಬೆ, ಕಳಶದಿ ಪೂಜಿಸುವೆ ಬಾರಮ್ಮ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ. ವೀಕ್ಷಕರೇ, ದಿನೇ ದಿನೇ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡಿ ಲಕ್ಷಾಂತರ ಭಕ್ತರನ್ನು ತನ್ನತ್ತ ಸೆಳೆಯುತ್ತಿರುವ ಪುಣ್ಯಕ್ಷೇತ್ರ ಯಾವುದು ಅಂದರೆ ಅದು ಶ್ರೀವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಂತಾನೆ ಹೇಳಬಹುದು.
ಪದ್ಮಾಸನಂ ಸ್ಥಿತೇ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶೇ ಜಗನ್ಮಾತೆ ಮಹಾಲಕ್ಷ್ಮೀ ನಮೋಸ್ತುತೇ. ಹೀಗೆ ಈ ಒಂದು ಗೌರಿ ಹುಣ್ಣಿಮೆಯ ಪವಿತ್ರವಾದ ದಿನ ದೇವರಿಗೆ ಸಹಸ್ರ ಕೆ ಜಿಯ ಫಲವನ್ನು ಸಮರ್ಪಣೆ ಮಾಡಿದ್ದಾರೆ ಅವರು ಭಕ್ತರು. ಈ ಸಹಸ್ರ ಕೆ ಜಿಯ ಫಲವನ್ನು ಸಮರ್ಪಣೆಯನ್ನು ಯಾಕೆ ಮಾಡಬೇಕು ಅಂದರೆ, ದೇವರಿಗೆ ಒಂದು ಹರಕೆಯನ್ನು ಹೇಳೋದು ವಾಡಿಕೆ ಇದೆ ನಮ್ಮಲ್ಲಿ. ಅಮ್ಮ, ನನ್ನ ಕಾರ್ಯವನ್ನು ಮಾಡಿದ್ರೆ ನಾನು ಏನಾದರೂ ಒಂದು ಸೇವೆಯನ್ನು ಮಾಡ್ತೇನೆ ಅಂತ. ಹೀಗೆ ಒಬ್ಬ ಭಕ್ತರು ಬಂದಿದ್ದಾರೆ, ನಾವು ಒಂದು ಫಲವನ್ನು ಸಮರ್ಪಣೆ ಮಾಡಬೇಕು ಅಂತ. ಅಲ್ಲಿ ಶಾಸ್ತ್ರದಲ್ಲಿ ಕದಳಿ ಫಲ ನಾರಿಕೇಳ ಫಲ ಅಂತ ಹೇಳುತ್ತೆ. ಅಂದರೆ ಬಹಳ ದೇವರಿಗೆ ಬಹಳ ಪ್ರೀತಿಯಾದಂಥ ಫಲಗಳು ಕದಳಿ ಫಲ, ನಾರಿಕೇಳ ಫಲ ಅಂದರೆ ತೆಂಗಿನಕಾಯಿ ಮತ್ತು ಬಾಳೆಹಣ್ಣು ಅಂತ.
ಅವರು ಹೇಳಿದರು, ಇಲ್ಲ, ಎಲ್ಲ ರೀತಿಯ ನಲವತ್ತೆಂಟು ಬಗೆಯ ಹಣ್ಣುಗಳನ್ನು ದೇವರಿಗೆ ಕೊಡಬೇಕಂತ ನಾವು ಸಂಕಲ್ಪ ಮಾಡಿದ್ದೇವೆ ಸ್ವಾಮಿಗಳೇ, ಅದನ್ನು ಏನು ಮಾಡೋದು ಅಂತ. ಆಗಲಪ್ಪ, ಈ ಗೌರಿ ಹುಣ್ಣಿಮೆ ದಿನ ಅಮ್ಮನವರಿಗೆ ಕುಂಕುಮ ಸಹಸ್ರ ಕೆ ಜಿಯ ಕುಂಕುಮ ಅಭಿಷೇಕವಿದೆ, ಆ ದಿನ ನೀನು ಮಾಡ್ಬೋದು ಅಂತ ಅವರಿಗೆ ನಾವು ಹೇಳಿದಾಗ ಆ ಭಕ್ತರು ಇವತ್ತು ದೇವರಿಗೆ ಇವಾಗ ಮನೆಯಲ್ಲೇನಾದರೂ ಈತ ಹಣ್ಣು ತಂದು ಯಾರಿಗಾದ್ರೂ ಕೊಟ್ಟ ಅಂದರೆ ಏನು ಹೇಳ್ತಾರೆ, ಓಹೋ ಇವನಿಗೇನೋ ಹಿತ್ತು ಕೊಟ್ಟಿದ್ದಾನೆ ಬಿಡೋ ಅಂತ ಹೇಳ್ತಾರೆ. ಆ ಮನೆಯಲ್ಲಿ ಕೊಡಬೇಕಾದ್ರೆ ತನ್ನ ಸ್ನೇಹಿತರಿಗೆ ಕೊಡಬೇಕು, ಇಲ್ಲ ಸಂಬಂಧಿಕರಿಗೆ ಕೊಡಬೇಕು. ತಮಗೆಲ್ಲ ಗೊತ್ತಿದೆ ಸ್ನೇಹ ಈಗ ಹೇಗಿದೆ, ಸಂಬಂಧ ಹೇಗಿದೆ ಅಂತ. ಸ್ನೇಹ ಹೇಗಿದೆ ಅಂದರೆ ಒಂದು ಮರದಲ್ಲಿ ಎಲೆ ಹುಟ್ಟೋದು, ಆ ಎಲೆ ಬಿದ್ದೋದಾಗ ಮುಗೀತು, ಆ ಥರ ಇದೆ. ಎರಡನೇ ಸ್ನೇಹ ಏನಿದೆ, ಒಂದು ಕೊಂಬೆ ಇದೆ, ಗಾಳಿಗೆ ಆ ಕೊಂಬೆ ಸಿಕ್ಕಂಡ್ರೆ ಅದು ಹೋಯ್ತು, ಆ ಥರ ಒಂದು ಸ್ನೇಹ ಇದೆ. ಆದರೆ ನಮ್ಮ ಧರ್ಮದಲ್ಲಿ ಕೃಷ್ಣ ಕುಚೇಲರ ಸಂಬಂಧ ಹೇಗಿದೆ, ಸ್ನೇಹ ಹೇಗಿದೆ ಅಂತ ನಾವು ಎಲ್ಲ ನೋಡಿದ್ದೇವೆ, ಕೇಳಿದ್ದೇವೆ. ಆ ಸಂಬಂಧ ತಾಯಿಯ ಬೇರಿದ್ದಂತೆ ಇರಬೇಕು. ಒಂದು ಮರಕ್ಕೆ ತಾಯಿ ಬೇರು ಹೇಗಿರುತ್ತೋ ಆ ರೀತಿ ಸ್ನೇಹ ಸಂಬಂಧಗಳು ಇರಬೇಕು. ನಾವು ಕೆಲವು ನೋಡಿದ್ದೇವೆ, ಕೆಲವರು ಬರ್ತಾರೆ ಹೋಗ್ತಾರೆ, ಕೆಲವರು ಒಂದಿಷ್ಟು ದಿನ ಇರ್ತಾರೆ ಹೋಗ್ತಾರೆ, ಕೆಲವರು ಕಷ್ಟವಾಗಲಿ ಸುಖವಾಗಲಿ ನಾವು ಇರಬೇಕಂತ ಹೇಳಿ ಆತ್ಮಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಇರೋವಂಥ ಭಕ್ತರು ಇವತ್ತು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಇದ್ದಾರೆ. ಈ ಒಂದು ಮರದ ತಾಯಿ ಬೇರು ಏನು ಅಂದರೆ, ಆ ತಾಯಿ ಬೇರಿನ ಅಂಶ ನಮ್ಮ ಹಿರಿಯರು ಹೇಳ್ತಾರೆ, ಅವನೇ ಭಗವಂತನಾಗಿ ಸ್ನೇಹವೇ ಆತ್ಮ ಸಾಕ್ಷಾತ್ಕಾರವಾಗಿ ನಾವು ಇರಬೇಕು ಅಂತ.
ನಮಸ್ತೆ, ನನ್ನ ಹೆಸರು ಮುದ್ದು ಕೃಷ್ಣ ಅಂದ್ಬಿಟ್ಟು. ನಾವು ನೆಲಮಂಗಲ ತಾಲೂಕವರು. ನಾವಿಲ್ಲಿ ಕುಣಿಗಲ್ ಹೋಬಳಿಯ ವಿದ್ಯಾಚೌಡೇಶ್ವರಿ ದೇವಸ್ಥಾನಕ್ಕೆ ಸುಮಾರು ಒಂದು ಆರು ತಿಂಗಳಿಂದ ಬರ್ತಾಯಿದ್ದೀವಿ. ನಾವು ಬಂದು ಏನೇನು ಅನ್ಕೊತಿದ್ದೀವೋ ಪ್ರತಿಯೊಂದು ಕೆಲಸ ಕಾರ್ಯಗಳೆಲ್ಲ ಪ್ರತಿಯೊಂದು ನಡೀತಿದೆ. ಎಲ್ಲ ಕಾರ್ಯಗಳು ತಾಯಿ ಎಲ್ಲ ಮಾಡಿಕೊಡ್ತಾ ಇದ್ದಾಳೆ. ನಾವು ಯಾವಾಗಲೂ ಪ್ರತಿ ಇದಕ್ಕೂ ವಾರಕ್ಕೆ ಒಂದು ಸತಿ ಎರಡು ಸತಿ ಬರ್ತಾ ಇರ್ತೀವಿ. ಪ್ರತಿ ಶುಕ್ರವಾರ ಮಂಗಳವಾರ ಯಾವಾಗಲೂ ಬರ್ತಾ ಇರ್ತೀವಿ. ಆಮೇಲೆ ಇವತ್ತು ನಾವು ಒಂದು ಸಾವಿರದ ಒಂದು ಲಾಡು ವಿತರಣೆ ಮಾಡಿಸಿದ್ದೀವಿ. ಆಮೇಲೆ ಬಂದವರಿಗೆಲ್ಲ ಪ್ರಸಾದಗಳೆಲ್ಲ ಇವತ್ತೆಲ್ಲ ಲಾಡುಗಳು ಎಲ್ಲ ಪ್ರತಿಯೊಂದು ಕೊಟ್ಟು ಅಮ್ಮನ ಸೇವೆನ ಮಾಡಿದ್ದೀವಿ ಇವತ್ತು. ಗುರುಗಳು ನಮ್ಮ ಮನಸ್ಸಲ್ಲಿ ಏನು ಅನ್ಕೊಂಡಿರೋ ಗುರುಗಳು ನಮ್ಮದೇನು ನಾವು ಮನಸ್ಸಲ್ಲಿ ಅನ್ಕೊಂಬಂದಿದ್ವೋ ಅದನ್ನು ಗುರುಗಳು ನಾವೇನು ಹೇಳಿಲ್ದಂಗೆ ಗುರುಗಳನ್ನೇ ಎಲ್ಲ ಪ್ರತಿಯೊಂದು ನಿಮ್ಗೆ ಹೀಗಿದೆ, ಈ ಥರ ಆಗಿದೆ, ಈ ಥರ ಮುಂದಕ್ಕೆ ಆಗುತ್ತೆ, ಎಲ್ಲ ಪ್ರತಿಯೊಂದು ವಿಚಾರ ಹಿಂದೆ ನಡೆದಿದ್ದೇನಿದೆಯೋ ಹಿಂದೆದು ಹೇಳಿದ್ದಾರೆ. ಮುಂದೆ ಏನಾಗುತ್ತೆ ಅಂದರೆ ನಾವು ಒಳ್ಳೇದಕ್ಕೆ ಒಂದು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ.
ಇವತ್ತು ಅಮ್ಮನವರ ಪ್ರೀತಿ ಪಾತ್ರರಾದಂಥ ಒಬ್ಬ ಓರ್ವ ಭಕ್ತರು ಸಹಸ್ರ ಸಹಸ್ರ ಎರಡು ಸಾವಿರ ಕೆ ಜಿ ಕುಂಕುಮಾಭಿಷೇಕ, ಸಹಸ್ರ ಫಲಗಳನ್ನು ದೇವರಿಗೆ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಇವತ್ತು ಕ್ಷೇತ್ರಕ್ಕೆ ಬಂದಿದ್ದವರಿಗೆ ಅಮ್ಮನವರು ಅನುಗ್ರಹ ಮಾಡಲಿ ಅಂತ ನಾವು ಕೇಳಿದ್ದೀವಿ. ಈ ಸಹಸ್ರ ಸಂಖ್ಯೆಯಲ್ಲಿ ಬಂದಂಥ ಭಕ್ತರಿಗೆ ಸಹಸ್ರ ಕೆ ಜಿಯ ಫಲವನ್ನು ಓರ್ವ ಭಕ್ತರು ಕೊಟ್ಟಿದ್ದಾರೆ. ನೋಡಿ, ಅದು ಎಷ್ಟು ವಿಸ್ಮಯ ಅಂದರೆ, ಸಾವಿರ ಹಣ್ಣನ್ನು ತಂದರೆ ಸಾವಿರ ಜನಕ್ಕೆ ಆಗ್ತಿತ್ತು. ಆದರೆ ಇವತ್ತು ಸಾವಿರಾರು ಜನ, ಸುಮಾರು ನಾವು ನೋಡಿದ್ರೆ ಎಲ್ಲ ಕಡೆ ಭಕ್ತರೇ ಇದ್ರು. ಇವತ್ತು ಭಾಳ ಸಂತೋಷವಾಗಿದೆ ನಮಗೆ. ನಾವು ಯಾರಿಗೂ ಹೇಳಿಲ್ಲ, ಇವತ್ತು ಏನೋ ಒಂದು ಯಾರೋ ಅದನ್ನು ಏನೋ ಹಾಕಿರ್ತಾರೆ, ಈ ಥರ ಮಠದಲ್ಲಿ ಒಂದು ಸೇವೆ ಇದೆ ಅಂತ. ಅದನ್ನು ನೋಡಿ ನಾವು ಸೇವೆಗೆ ಹೋಗಬೇಕು ಅಂತ ಹೇಳಿ ಇವತ್ತು ವಿದ್ಯಾಚೌಡೇಶ್ವರಿ ಮಠ ಅಂದರೆ ಭಕ್ತರಿಗೆ ಅಲಂಕಾರ, ವಿಶೇಷವಾದಂಥ ಪೂಜೆ, ವಿಶೇಷವಾದ ಸಾನ್ನಿಧ್ಯ ಇದೆ, ನಾವು ಹೋಗಬೇಕನ್ನೋದು ಆ ಮುಂಗಾಲಲ್ಲಿ ನಿಂತಿರ್ತಾರೆ. ಇಂಥ ಭಕ್ತರು ಲಕ್ಷ ಲಕ್ಷ ಭಕ್ತರಿದ್ದಾರೆ. ಆದರೆ ಈ ಭಕ್ತನಿಗೆ ಸಹಸ್ರ ಕೆ ಜಿಯ ಫಲ, ಅದರಲ್ಲಿ ದ್ರಾಕ್ಷಿ, ಇನ್ನು ನಾವು ಎಲ್ಲ ಭಕ್ತರಿಗೂ ಕೊಟ್ಟು ಇನ್ನೂ ಫಲವೂ ಇದೆ. ಇದು ಏನು ಸೂಚನೆಯನ್ನು ಕೇಳುತ್ತೆ ಅಂದರೆ, ಫಲ ದೇವರ ಸನ್ನಿಧಾನದಲ್ಲಿ ಹಾಕಿದಾಗ ನಾವು ಕಮ್ಮಿ ಹಾಕಿದ್ದೀವಿ ಅನ್ನೋ ಭಾಷೆ ಭಾಷೆ ಆಗ್ತಾ ಇತ್ತು ನಮಗೆ. ಇಷ್ಟು ಜನ ನೋಡಿ ಎಲ್ಲರಿಗೂ ಫಲ ಕೊಡಬೇಕು, ಏನು ಮಾಡೋದು, ಇಷ್ಟು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದಾರೆ, ಏನು ಮಾಡೋದು ಅಂತ ನಾವು ಚಿಂತನೆ ಮಾಡಿ ದೇವರಿಗೆ ಸಮರ್ಪಣೆ ಮಾಡಿದ್ದೀವಿ. ಆದರೆ ಆ ಒಂದು ಫಲಕ್ಕೆ ಎರಡು ಫಲವಾಗಿ ಮೂರು ಫಲವಾಗಿ ವೃದ್ಧಿಯಾಗಿ ಇವತ್ತು ನಾವು ಹಾಕಿದ ಹಣ್ಣಿಗಿಂತ ಹೆಚ್ಚಿನ ಹಣ್ಣುಗಳನ್ನು ನಾವು ನೋಡಿ ಈ ದೇವರ ವಿಶೇಷವಾದಂಥ ಸಾನ್ನಿಧ್ಯವನ್ನು ಈ ಜಾಗದಲ್ಲಿ ನಮಗೆ ಭಾಸವಾಗಿದೆ. ಕೊಡ್ತಾ ಇದ್ದಾರೆ ನಮ್ಮ ಮಠದ ಪರಮ ಭಕ್ತರು, ಶ್ರೀಮಠದ ಜವಾಬ್ದಾರಿಯನ್ನು ತೆಗೆದುಕೊಂಡು ಹೋದವರು ನಾವು ಜವಾಬ್ದಾರಿ ಕೊಟ್ಟಿದ್ದೀವಿ, ನೀವೆಲ್ಲರಿಗೂ ಕುಂಕುಮ ಮತ್ತು ಇದನ್ನು ಕೊಡಬೇಕು ಅಂತ. ಸಾವಿರಾರು ಜನ ಕುಂಕುಮ ಹಚ್ಕೊಂಡಿದ್ದಾರೆ, ಆ ಪಾತ್ರೆಯಲ್ಲಿ ಹಾಗೇ ಇದೆ ಕುಂಕುಮ ಇನ್ನ. ಇದನ್ನು ನಮಗೆ ನೋಡ್ತಾ ಇದ್ದೀವಿ, ನಾವು ವಿಸ್ಮಯವಾಗಿದ್ದೀವಿ. ಈಗ ಬಂದು ಇಲ್ಲಿ ನೋಡಿದ್ರೆ ನಾವು ಎಷ್ಟು ಹಣ್ಣು ಹಾಕಿದ್ವಿ ಅಷ್ಟು ಹಣ್ಣು ಹಾಗೇ ಇದೆ. ಇದೆಲ್ಲ ಸಾಧ್ಯನಾ ಅಂತ ನಾವು ಒಂದಷ್ಟು ಚರ್ಚೆ ಮಾಡಿದಾಗ ಸಾಧ್ಯ ಇದೆ, ನಾವು ನೋಡಿದ್ದೀವಿ ಈಗ ಕಣ್ಣಿಂದ. ಹೀಗೆ ಭಕ್ತರ ಮನಸ್ಸು ಹೇಗಿದೆಯೋ ಆ ರೀತಿ ಎಲ್ಲವೂ ನಡೆಯುತ್ತೆ ಅಂತ ಭಗವಂತ ಹೇಳಿದ್ದಾನೆ. ಅದಕ್ಕೆ ಭಗವಂತನಿಗೆ ನಾವು ಏನು ಕೊಡಬೇಕು ಅಂದರೆ, ನಮ್ಮ ಪರಮಗುರುಗಳು ಇವತ್ತು ಹೇಳಿದ್ದಾರೆ, ಮನಸ್ಸನ್ನು ಭಗವಂತನಿಗೆ ಕೊಟ್ಟು ಬಿಡು, ಎಲ್ಲವೂ ದೇವರು ನಡೆಸ್ತಾನೆ ಅಂತ.
ನಾನು ಲೋಕೇಶ್ ಅಂತೇಳಿ ನೆಲಮಂಗಲದವರು. ನಾವು ಹಿಂಗೆ ಕೇಳ್ಪಟ್ಟು ಕುಣಿಗಲ್ ತಾಲೂಕಲ್ಲಿ ಒಂದು ವಿದ್ಯಾ ಚೌಡೇಶ್ವರಿ ಅಂತ ದೇವಸ್ಥಾನ ಇದೆ, ತುಂಬ ಸತ್ಯ ಇದೆ ಅಂತ ಹೇಳಿದ್ರು. ಅದರಿಂದ ಇವತ್ತು ಪೌರ್ಣಮಿ ಆದ ದಿವಸ ಆದ್ದರಿಂದ ನಾವು ನನ್ನ ನಾನು ನನ್ನ ಶ್ರೀಮತಿಯವರು ಬಂದು ಇವತ್ತು ಇಲ್ಲಿ ಕುಂಕುಮದ ಅಭಿಷೇಕ ಮಾಡಿದರೆ ಸಾವಿರದ ಒಂದು ಕೆ ಜಿನಲ್ಲಿ ಕುಂಕುಮದ ಅಲಂಕಾರ ಅಭಿಷೇಕ ಮಾಡಿ ಅಲಂಕಾರ ಮಾಡಿದರೆ ಹಾಗೂ ಹಣ್ಣಿನ ಸೇವೆ ಮಾಡಿದರೆ ನಿಜವಾಗ್ಲೂ ತುಂಬ ನಮಗೆ ಇದು ಒಂದು ಮನಸ್ಸಿಗೆ ಸಮಾಧಾನ ಬಂತು, ಸಂತೋಷನೂ ಆಯಿತು. ಆಮೇಲೆ ಇಲ್ಲಿ ಗುರುಗಳು ಕೂಡ ಅಷ್ಟೇ ಅಷ್ಟೇ ವಿಚಾರವಂತರಾಗಿದ್ದು ಎಲ್ಲನೂ ಏನಾದರೂ ಮನಸ್ಸಿನಲ್ಲಿದ್ದರೆ ಅದನ್ನು ಅವರು ಬರೆಯೋದ್ರ ಮುಖಾಂತರ ನೀವು ಇಂಥ ವಿಚಾರಕ್ಕೆ ಬಂದಿದ್ದೀರಾ, ಇದೇ ಕೆಲಸ ಆಗುತ್ತೆ ಹೋಗಿ ಅಂತೇಳಿ, ನೀವು ತಾಯಿನಲ್ಲಿ ನಂಬಿಕೆ ಇಟ್ಟು ಹೋದರೆ ನಿಮಗೆಲ್ಲ ಕೆಲಸ ಆಗುತ್ತೆ ಅಂತೇಳಿ ನಮಗೆ ತಿಳಿಸ್ಪಡಿಸಿದ್ರು. ಅದನ್ನು ಇವತ್ತು ನಮಗೆ ತುಂಬ ಸಂತೋಷ ಆಗಿದೆ.
ಹಾಗೆ ತಮ್ಮ ಎಲ್ಲರ ಮನಸ್ಸನ್ನು ಭಗವಂತನ ಕಡೆ ಕೊಡಬೇಕು. ಯಾರಿಗೂ ದ್ರೋಹವಾಗದಂತೆ. ಒಂದು ಕಡೆ ನಾವು ಅವರ ಸ್ನೇಹದಲ್ಲಿದ್ದೇವೆ ಅಂದರೆ ಆ ಸ್ನೇಹವನ್ನು ನಾವು ಮುರ್ಕೋಬೇಕಾದ್ರೆ ಒಂದೇ ಭಾವನೆಯಲ್ಲಿ ಮುರ್ಕೋಬೇಕು. ಇಲ್ಲಪ್ಪ, ನಮಗೆ ಅವರಿಗೆ ಏನೋ ಸಂಬಂಧದಲ್ಲಿ ಸಮಸ್ಯೆ ಇದೆ, ಅವರು ಚೆನ್ನಾಗಿರಲಿ ಅಂತ ಅರಸೋರಿಗೆ ಭಗವಂತ ರಕ್ಷಕನಾಗಿರ್ತಾನಂತೆ. ಓಹೋ, ಇವನೇನೋ ಮಾಡಿದಾನೆ, ಈತ ಇನ್ನೂ ಚೆನ್ನಾಗಿ ಬೆಳೀತಾ ಇದ್ದಾನೆ, ಇವನಿಗೇನೋ ಮಾಡಬೇಕು ಅಂತೇಳಿ ಸ್ನೇಹವನ್ನು ಮಾಡಿ ಜೊತೆಯಲ್ಲೇ ಇದ್ದು ದ್ರೋಹವನ್ನು ಮಾಡುವಂಥವರಿಗೆ ಭಗವಂತ ಕಾಲವನ್ನು ಕಾಯ್ತಾ ಇರ್ತಾನಂತೆ. ಸಮಯವು ಬರುತ್ತೆ, ಆಗ ಆ ಫಲವನ್ನು ನಿನಗೆ ಅನುಗ್ರಹಿಸ್ತಾನೆ ಅಂತ ಹೇಳಿ. ಹೀಗೆ ಫಲಗಳು ಬಹಳ ವಿಶೇಷವಾಗಿದೆ. ಎಲ್ಲ ಫಲಗಳಲ್ಲೇ ವಿಶೇಷಗಳು ಇವೆಲ್ಲ. ಭಗವಂತನಲ್ಲಿ ಅನಂತ ಅನಂತ ಫಲಗಳಿದೆ. ಭಕ್ತನಿಗೂ ಫಲ, ದುಷ್ಟನಿಗೂ ಫಲ, ದುರ್ಮಾರ್ಗಿಗೂ ಫಲ. ಹಾಗಾಗಿ ಫಲಗಳ ವಿಚಾರವನ್ನು ಹೇಳಿದರೆ ಬಹಳ ಸಮಯಗಳು ಬೇಕು. ಹೀಗೆ ನೀವು ನೋಡಿ, ನಮ್ಮ ಸಂತ ತುಕಾರಾಮ್ ಮಹಾರಾಜರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಮಹಾರಾಷ್ಟ್ರದ ಮೂಲದ ಮಹಾಸಂತರು ಅವರು. ಹೀಗೆ ನಮ್ಮ ಭಾಗದ ಭಗವದ್ಗೀತೆಯಾದಂಥ ಮೂಲ ಪುರುಷನಾದಂಥ ಶ್ರೀಕೃಷ್ಣ ಪರಮಾತ್ಮನಲ್ಲೂ ಸ್ನೇಹ ಬಾಂಧವ್ಯ ಇತ್ತು.
ಅರ್ಜುನನಿಗೆ ಒಂದು ವಿಜಯಯಾತ್ರೆಯನ್ನು ಮಾಡಬೇಕಂತ ಸಂಕಲ್ಪ ಮಾಡ್ತಾನೆ. ಆಗ ಕಲ್ಯಾಣಮಸ್ತು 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 ಅಂತ ಸ್ವಾಮಿ ಹೇಳ್ತಾರೆ. ಅದು ಲೋಕ ಕಲ್ಯಾಣದ ಕಲ್ಯಾಣಮಸ್ತು ಅಂತ ಹೇಳಿರ್ತಾರೆ. ಹಾಗೆ ಆಗ ಅರ್ಜುನ ಕೇಳ್ತಾನೆ, ಏನಪ್ಪ ಕೃಷ್ಣ ಪರಮಾತ್ಮ ಮೂರು ಸಲ ಕಲ್ಯಾಣಮಸ್ತು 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 ಅಂದಾಗ, ಹಾಗಲ್ಲಪ್ಪ ಅರ್ಜುನ, ಸಮಯವು ಎಲ್ಲ ನಿರ್ಣಯ ಮಾಡುತ್ತೆ, ನೀನು ಯಾತ್ರೆ ವಿಜಯವಾಗಲಿ ಹೋಗು ಅಂತ ಅನುಗ್ರಹ ಮಾಡ್ತಾರೆ. ಹೀಗೆ ಸ್ನೇಹದಲ್ಲಿ ಭಗವಂತನಲ್ಲಿ ನಾವು ಯಾವಾಗಲೂ ಸ್ನೇಹವನ್ನು ಬಯಸಬೇಕು. ಈಗ ಜನರ ಸ್ನೇಹವನ್ನು ಬಯಸಿದ್ರೆ ಎಲೆ ಉದುರೋಗೋ ಥರ ಇರುತ್ತೆ. ಹಾಗಾಗಿ ನಾವು ಯಾರ ಸ್ನೇಹವನ್ನು ಮಾಡಬೇಕು? ಭಗವನ ಭಗವತಿಯ ಸ್ನೇಹವನ್ನು ಮಾಡಿ ಅವಳಿಗೆ ನಾವು ಮಕ್ಕಳಾಗಿದ್ದರೆ ಆ ಸ್ನೇಹವು ಶಾಶ್ವತವಾಗಿ ನಾವು ಕಣ್ಮರೆಯಾದರೂ ಭಗವತಿಯ ಪಕ್ಕದಲ್ಲಿ ನಮ್ಮ ಆತ್ಮ ಸಾಕ್ಷಾತ್ಕಾರವಾದಂಥ ಒಂದು ಮನಸ್ಸು ಇರುತ್ತೆ. ಅಮ್ಮನವರು ಮಂಗಳವನ್ನು ಮಾಡ್ತಾರೆ ಅನ್ನುವಂಥ ವಿಶೇಷವಾದಂಥ ಸ್ನೇಹದ ವಿಚಾರವಾಗಿ ನಿಮ್ಮೆಲ್ಲರಿಗೂ ನಾವು ತಿಳಿಸಿದ್ದೇವೆ.
ಬೆಂಗಳೂರು ಬಂದಿದ್ದೀವಿ ನಾನು. ನಮಗೆ ಈ ಥರ ಯಾರು ಯೂಟ್ಯೂಬಲ್ಲಿ ಹೇಳಿದರು ದೇವಸ್ಥಾನದ ಬಗ್ಗೆ. ಆವಾಗ ಸರಿ ನೋಡೋಣ ಅಂತ ಬಂದ್ವಿ. ಬಂದರೆ ನಮಗೆ ಗುರುಗಳು ಪ್ರಶ್ನೆ ಕೇಳಬೇಕಂದರು. ಪ್ರಶ್ನೆ ಕೇಳಿದ್ವಿ, ಕರೆಕ್ಟಾಗಿ ಹೇಳಿದರು. ಅದು ನಮ್ಮ ಫೆಬ್ರವರಿಯಲ್ಲಿ ನಮಗೆ ಒಂದು ಕೆಲಸ ಆಗುತ್ತೆ ಅಂತ ಜಮೀನು ಬಗ್ಗೆ. ಜಮೀನು ಕರೆಕ್ಟಾಗಿ ಫೆಬ್ರವರಿಯಲ್ಲಿ ಆಗೋಯ್ತು. ವಾಯ್ಸ್ ಅಮ್ಮ ಅಮ್ಮನವರು ತುಂಬ ಅನುಗ್ರಹ ಇದೆ ಎಲ್ಲರಿಗೂ, ತುಂಬ ಪವರ್ಫುಲ್ಲು, ತುಂಬ ಪವರು. ಅಂದರೆ ನಮಗೆ ಇನ್ನೂ ಕೆಲವು ಮನೆ ಕಟ್ಟಬೇಕು, ಮದುವೆ ಆಗಬೇಕು, ಅದು ಮಾಡಿಕೊಟ್ಟು ಅಂತ ಹೇಳಿದರೆ ಗುರುಗಳು ಆಗುತ್ತೆ. ಅಮ್ಮನು ಗುರುಗಳು ಬರೆಯೋದು, ಅದು ಬರೆಯೋದು ಹೆಂಗೆ ಬರೀತಾರೆ ಅಂತ ನಮಗೆ ಗೊತ್ತಾಗಲ್ಲ. ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಅವರೇ ನಮ್ದು ಏನಿದೆ ಮನಸ್ಸಲ್ಲಿ ಹೇಳ್ಬಿಡ್ತಾರೆ. ಪ್ರಾಬ್ಲಮ್ಮು ಏನು ಏನಕ್ಕೆ ಬಂದಿದೆ ನಾನು ಅದೆಲ್ಲ ಕರೆಕ್ಟಾಗಿ ಹೇಳ್ಬಿಡ್ತಾರೆ. ತುಂಬ ದೈವಿ ಶಕ್ತಿ ಇದೆ ಈ ಸ್ಥಳದಲ್ಲಿ ಅಂತ ನಮಗೆ.
ಹಾಗೆ ಪ್ರಾಣಿ ಪಕ್ಷಿಗಳಲ್ಲೂ ನಿಮಗೆ ನೋಡ್ಬೋದು, ತನ್ನ ತಾಯಿ ಒಂದು ಮಗು ಮಳೆಯಲ್ಲಿ ನೆನೀತಾ ಇದೆ ಅಂದರೆ ರೆಕ್ಕೆಯನ್ನು ತಾನು ನೆನೆದರೂ ಪರವಾಗಿಲ್ಲ, ಮಕ್ಕಳನ್ನು ನೆನೆಸಬೇಡದು ಅನ್ನುವಂಥ ಪ್ರಾಣಿಗಳಲ್ಲಿ ಭಗವಂತ ಆತ್ಮ ಸಾಕ್ಷಾತ್ಕಾರವನ್ನೇ ಕೊಟ್ಟಿದ್ದಾನೆ. ನೀವು ಕಾಂಗೋರು ಅನ್ನುವಂಥ ಒಂದು ಪ್ರಾಣಿಯನ್ನು ನೋಡಿರ್ಬೋದು. ತನ್ನ ಚೀಲದಲ್ಲಿ ತನ್ನ ಮಗುವನ್ನು ಇಟ್ಕೊಳ್ಳುವಂಥ ಮಾನವೀಯತೆಯ ಗುಣವನ್ನು ಭಗವಂತ ಕರುಣಿಸಿದ್ದಾನೆ. ಹಾಗಾಗಿ ನಾವು ಬಂದಿದ್ದೀವಿ ಮತ್ತು ನಮ್ಮ ಯಾತ್ರೆಯನ್ನು ಧರ್ಮವಾಗಿ ನಡೆಸಿ ನಾವು ಹೋಗಬೇಕೇ ವಿನಃ ಅಧರ್ಮದ ಮಾರ್ಗದಲ್ಲಿ ಒಬ್ಬರ ಮನಸ್ಸನ್ನು ನೋಯಿಸಿ, ಒಂದು ಮನೆಯನ್ನು ಹಾಳು ಮಾಡಿ, ಒಬ್ಬರಿಗೆ ತೊಂದರೆಯನ್ನು ಕೊಟ್ಟು ಜೀವನವನ್ನು ಸಾರ್ಥಕತೆ ಇಲ್ಲದಲೇ ಇರೋ ರೀತಿಯಲ್ಲಿ ಜೀವನವನ್ನು ಮಾಡಬಾರದು. ಜೀವನವನ್ನು ಮಾಡಬೇಕಾದರೆ ಎಲ್ಲರಿಗೂ ಪ್ರೀತಿ ಪಾತ್ರರಾಗಿ, ದೊಡ್ಡವರಲ್ಲಿ ಸಣ್ಣವರಾಗಿ, ಸಣ್ಣವರಲ್ಲಿ ದೊಡ್ಡವರಾಗಿ ಬದುಕಬೇಕು. ಇದು ಇವತ್ತಿನ ಫಲಗಳ ವಿಚಾರವನ್ನು ವಿಮರ್ಶೆ ಮಾಡಿದಾಗ ತಾಯಿ ವಿದ್ಯಾಚೌಡೇಶ್ವರಿ ಅಮ್ಮನವರು ಎಲ್ಲರಿಗೂ ಸನ್ಮಂಗಳವಾಗುವಂಥ ಫಲವನ್ನು ಅನುಗ್ರಹಿಸಲಿ. ಭಕ್ತ ಜನ ರಕ್ಷಿಣಿ ದುಷ್ಟ ಜನ ಶಿಕ್ಷಿಣಿ ಅಂತ ಹೇಳದಲ್ಲೇ ನಾವು ಭಕ್ತ ಜನ ರಕ್ಷಿಣಿ ದುಷ್ಟ ಜನ ಸದ್ಬುದ್ಧಿ ಪ್ರದಾಹಿನಿ ನಮಃ ಅಂತ ಮಂತ್ರವನ್ನು ಹೇಳಬೇಕು. ನೋಡಿ, ದುಷ್ಟರಿಗೆ ಸದ್ಬುದ್ಧಿಯನ್ನು ಕಲಿಸಿಕೊಡು, ಅವರಿಗೆ ದುರ್ಮಾರ್ಗವನ್ನು ದೂರ ಮಾಡು, ಅವರಲ್ಲಿರುವಂಥ ದುಷ್ಟತನವನ್ನು ಕೊಲ್ಲು. ಅವರಿಗೆ ನೀನು ಕೊಲ್ಲಬೇಡದು. ಯಾರನ್ನ ಕೊಲ್ಲಬೇಕು? ಅವರಲ್ಲಿರುವಂಥ ದುಷ್ಟತನವನ್ನು ಕೊಲ್ಲಬೇಕು, ಅವರಲ್ಲಿರುವಂಥ ಕ್ರೂರತ್ವವನ್ನು ನೀನು ನಾಶ ಮಾಡಬೇಕು. ಅವರಲ್ಲಿ ನೀನು ಮನಸ್ಸಿನಲ್ಲಿ ಹೊಕ್ಕಿ ಅವರಿಗೆ ಯಾವಾಗಲೂ ಪರಚಿಂತನೆಯಲ್ಲಿ ಪರವರಿಗೆ ಅನುಗ್ರ ಅನುಗ್ರಹ ಮಾಡುವಂಥ, ಅಂದರೆ ಪರರ ಕಾರ್ಯದಲ್ಲಿ ಒಳ್ಳೆಯದು ಮಾಡುವಂಥ ಮನಸ್ಸನ್ನು ಕೊಡುವಂಥ ನಾವು ತಾಯಿ ವಿದ್ಯಾಚೌಡೇಶ್ವರಿ ಅಮ್ಮನವರಲ್ಲಿ ನಾವು ಇವತ್ತು ಕೇಳಿಕೊಂಡು ಈ ಫಲದ ವಿಚಾರ ವಿಮರ್ಶೆಯನ್ನು ಭಕ್ತರಿಗೆ ದೇವರಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ನಮೋ ಶ್ರೀ ವಿದ್ಯಾಚೌಡೇಶ್ವರಿ.
ಬೆಂಗಳೂರು ಯೂನಿವರ್ಸಿಟಿಯವರು. ನಾವು ಇಲ್ಲಿ ಒಂದು ಸಾರಿ ಬಂದಿದ್ದು, ನಮ್ಮ ಹುಡುಗ ಬಂದಿದ್ದರು, ಅವ್ರ ಜೊತೆ ನಾನು ಬಂದಿದ್ದೆ. ಆವಾಗ ನಾವು ಯಾವುದೋ ಒಂದು ಕೋರಿಕೆ ಕೇಳ್ಕೊಂಡಿದ್ದೆ, ಅದು ಸ್ವಲ್ಪ ನಮಗೆ ಅದು ದಾರಿ ಕೊಟ್ಟಿದ್ದಾರೆ ಅಮ್ಮ. ಅದಕ್ಕೋಸ್ಕರ ನಾನು ಈ ಕುಂಕುಮ ಅರ್ಚನೆ ಮಾಡಿಸಿದ್ದೀನಿ, ಅದು ನಮಗೆ ಫಲ ಸಿಗ್ತಾಯಿದೆ. ಹಾಂ, ಗುರುಗಳಿಗೆ ನಾವು ಒಂದು ಸಾರಿ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ನಿಮ್ದು ಏನೇನು ಪ್ರಾಬ್ಲಮ್ ಇದೆ ಅದು ಅದು ನಾವೇನು ನೆನೆಸ್ಕೊಂಡಿದ್ದೋ ಅದು ಕರೆಕ್ಟಾಗಿ ಹೇಳಿದ್ದಾರೆ ಅವರು. ಆದ್ದರಿಂದ ನಾವು ಇವತ್ತು ಈ ಸೇವೆನೇ ಮಾಡಿದ್ದೀವಿ. ತುಂಬ ಸಂತೋಷ ಆಗ್ತಾಯಿದೆ. ನಾವು ಇನ್ನು ಹತ್ತು ಜನಕ್ಕೆ ಹೇಳ್ಕೊಬೋದು, ಈ ಥರ ಸನ್ನಿಧಾನದಲ್ಲಿ ಈ ಥರ ಇದೆ, ಅಮ್ಮವರು ಒಳ್ಳೆ ದಾರಿ ಕೊಡ್ತಾಯಿದ್ದಾರೆ, ಎಲ್ಲರಿಗೂ ಇದು ಒಳ್ಳೆಯದಾಗಬೇಕು ಅಂತ ನಾವು. ಹೌದು, ನಮಗೆ ಅಮ್ಮವರು ಆ ಒಂದು ದಾರಿ ಕೊಟ್ಟರು, ನಾವು ಮಾಡಬೇಕಂತ ಮನಸ್ಸು ಕೊಟ್ಟರು, ಅದಕ್ಕೋಸ್ಕರ ನಾವು ಮಾಡಿದ್ವಿ. ಭಕ್ತರು ಎಲ್ಲರೂ ಆ ಅಮ್ಮನ್ನ ನೆನೆಸ್ಕೊಂಡು ಒಂದು ದಾರಿ ಮಾರ್ಗದಲ್ಲಿ ಹೋದರೆ ಎಲ್ಲ ಒಳ್ಳೆಯದೇ ಆಗುತ್ತೆ. ಯಾವುದೇ ಒಂದು ಮನಸ್ಸಲ್ಲಿ ಇದಿಟ್ಕೋಬಾರ್ದು. ಮಾಡಬೇಕಾ ಏನಾದರೂ ಕೈಯಲ್ಲಿ ಸಣ್ಣದಾದರೂ ಕೂಡ ಒಂದು ಸೇವೆ ಅಂತ ಮಾಡಿದ್ರೆ ಅದು ಹತ್ತು ಜನಕ್ಕೆ ಸೇರುತ್ತೆ, ಮತ್ತು ಅದು ಒಳ್ಳೆ ಮುಂದಕ್ಕೆ ಒಳ್ಳೆ ದಾರಿದೀಪ ಆಗಿ ಬೆಳೆಯುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.